ಉಚ್ಚಿಲಗುಡ್ಡೆ ಪಿಎಮ್‍ಶ್ರೀ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆದ ವಿದ್ಯಾರ್ಥಿಗಳ ಕ್ರೀಡಾ ಸಂಗಮ 2025 ಅಂಗಾರೆ ಕಾಂಡೆ ಉದಿಪನ ಲಿಸ್ಟ್ ಶುರುವಾಂಡು.
ಪಿಎಮ್‍ಶ್ರೀ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಈ ದಿವಸದ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ಅತಿಥಿಗಳ ಆತ್ಮೀಯವಾಗಿ ನಾವು ಸ್ವಾಗತ ಮಾಡಿಕೊಳ್ಳುತ್ತಾ, ಆರಂಭದಲ್ಲಿ ಈಗ ಕ್ರೀಡಾ ಜ್ಯೋತಿಯ ಆಗಮನ ಆಗ್ತಿದೆ. ಕ್ರೀಡಾ ಜ್ಯೋತಿಯನ್ನು ಹೊತ್ತು ತರುತ್ತಿರುವಂತಹ ನಮ್ಮ ಬಾಲಕರು 5 ಮಂದಿ ಕೂಡ, ಗೋವಿಂದರಾಜ್, ಖಲೀಲ್, ಸಲ್ಮಾನ್ ಫಾರಿಶ್, ಫಜಲ್ ಮತ್ತೆ ಫೈಜಲ್, 5 ಮಂದಿ ಕೂಡ ಮೈಸೂರು ವಿಭಾಗವನ್ನು ಪ್ರತಿನಿಧಿಸಿರುವಂತಹ ನಮ್ಮ ಕ್ರೀಡಾಪಟುಗಳು. ಎಲ್ಲರೂ ಕೂಡ ಹ್ಯಾಂಡ್ಬಾಲ್ ಮತ್ತೆ ಫುಟ್ಬಾಲ್ನಲ್ಲಿ ಮೈಸೂರು ವಿಭಾಗವನ್ನು ಪ್ರತಿನಿಧಿಸಿ ಮೊನ್ನೆ ಕಳೆದ ವರ್ಷ ನಡೆದಂತಹ ಮಂಡ್ಯದಲ್ಲಿ ನಡೆದಂತಹ ಹ್ಯಾಂಡ್ಬಾಲ್ ಆಗಿ ಈ ವರ್ಷ ಮಡಿಕೇರಿ ನಡೆದಂತಹ ಫುಟ್ಬಾಲ್ ಸ್ಪರ್ಧೆಯಲ್ಲಿ ಪಾಲ್ಗೊಂಡಂತಹ ವಿದ್ಯಾರ್ಥಿಗಳು ನಮ್ಮ ಈ ಕ್ರೀಡಾ ಜ್ಯೋತಿಯನ್ನು ಸ್ವೀಕರಿಸಬೇಕಂದ್ರೆ ಇಸಾಕ್ ಸರ್, ದಯವಿಟ್ಟು ಕ್ರೀಡಾ ಜ್ಯೋತಿಯನ್ನು ಎಲ್ಲ ಇಸಾಕ್ ಸರ್ ಅವರು ಸ್ವೀಕರಿಸಬೇಕು ವಿನಂತಿಸಿದ್ದೇನೆ. ನಮ್ಮ ಕೋಟೆಕಾರ್ ಪಂಚಾಯತ್ನ ಕೌನ್ಸಿಲರ್ ಆಗಿರುವಂತಹ ಇಸಾಕ್ ಅವರು ಕ್ರೀಡಾ ಜ್ಯೋತಿಯ ಮೇಲ್ಗಡೆ ತೋರಿಸಬೇಕು ಸರ್ ಎಲ್ಲರಿಗೂ. ನೀಲ್ ಡೌನ್, ನೀಲ್ ಡೌನ್, ಮತ್ತೆ ಅವನಿಗೆ ಕೊಡಿ. ಕ್ರೀಡಾ ಜ್ಯೋತಿಯನ್ನು ಮತ್ತೆ ಹಸ್ತಾಂತರಿಸಿದ್ದಾರೆ. ಬಹುಶಃ ಈ ದಿವಸ ನಡೆಯುವಂತಹ ಎಲ್ಲ ಕ್ರೀಡಾಕೂಟಗಳು ಯಾವುದೇ ತೊಂದರೆ ಇಲ್ಲದೆ ಸಾಗಬೇಕು, ಇಲ್ಲಿ ಏನಾದರೂ ಅನಾಹುತಗಳು ಕೂಡ ಆಗಬಾರ್ದು ಅಂತೇಳಿ ನಾವು ಕ್ರೀಡಾ ಜ್ಯೋತಿಯನ್ನ ನಾವು ಉರಿಸ್ತೇವೆ. ಈ ಜ್ಯೋತಿಯನ್ನು ಉರಿಸುವ ಮೂಲಕ ಈ ಕ್ರೀಡಾ ಅಂಗಣದಲ್ಲಿರುವಂತಹ ದುಷ್ಟಶಕ್ತಿಗಳೆಲ್ಲ ದೂರ ಆಗಬೇಕು ಅನ್ನುವಂಥದ್ದು ಇದರ ಭಾವನೆ. ಮಕ್ಕಳಿಗೆಲ್ಲ ಗೊತ್ತಿರಬೇಕು ಯಾಕಾಗಿ ನಾವು ಕ್ರೀಡಾ ಜ್ಯೋತಿಯನ್ನು ಉರಿಸ್ತೇವೆ ಅಂತೇಳಿ. ನಮ್ಮಲ್ಲಿ ಏನಾದರೂ ಬೇರೆ ಬೇರೆ ದೋಷಗಳಿರ್ತವೆ, ಬೇರೆ ಏನಾದರೂ ಸೈತಾನ್ನ ತೊಂದರೆಗಳಿರ್ತವೆ, ಅದೆಲ್ಲ ಕೂಡ ಆ ಕ್ರೀಡಾ ಜ್ಯೋತಿ ಬರುವಾಗ ಅದು ಹೋಗಲಾಡ್ತದೆ ಎನ್ನುವಂಥ ಭಾವನೆ. ಹಾಗಾಗಿ ಒಲಿಂಪಿಕ್ಸ್ ಅಲ್ಲಿ ಕೂಡ ಕ್ರೀಡಾ ಜ್ಯೋತಿಯನ್ನು ಉರಿಸ್ತೇವೆ. ಈ ಕ್ರೀಡಾ ಜ್ಯೋತಿಯನ್ನು ನನ್ನ ತಂದೆ ಎಲ್ಲ ಮಕ್ಕಳಿಗೆ ಹಾಗೆ ಇಸಾಕ್ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಿದ್ದೇವೆ.
ಕ್ರೀಡಾ ಪ್ರತಿಜ್ಞೆ. ಪಿಎಮ್‍ಶ್ರೀ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ 2025-26ನೇ ಸಾಲಿನ ವಾರ್ಷಿಕ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವು ಕ್ರೀಡಾ ನಿಯಮಗಳಿಗೆ ಅನುಗುಣವಾಗಿ ಕ್ರೀಡೆಯ ಉನ್ನತಿಗಾಗಿ ಹಾಗೂ ನಿರ್ಣಾಯಕರ ತೀರ್ಮಾನಕ್ಕೆ ಬದ್ಧರಾಗಿ ನಿಜವಾದ ಕ್ರೀಡಾ ಮನೋಭಾವದಿಂದ ಭಾಗವಹಿಸಿ ನಮ್ಮ ತಂಡದ, ಶಾಲೆಯ ಗೌರವ ಎತ್ತಿ ಹಿಡಿಯುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ.
ಬೇಕಾದ ಎರಡು ಅಂಶಗಳು ಮುಖ್ಯವಾಗಿ ಬೇಕಾದ್ದು. ಒಂದು ಕ್ರೀಡಾ ಜ್ಯೋತಿಯನ್ನು ತರುವಂಥದ್ದು, ಇನ್ನೊಂದು ಕ್ರೀಡಾ ಪ್ರತಿಜ್ಞೆ. ಕ್ರೀಡಾ ಪ್ರತಿಜ್ಞೆ ಏನಂತ ಹೇಳಿದ್ರೆ, ಆಟ ಆಡುವಾಗ ಏನಾದರೂ ತಪ್ಪುಗಳಾಗ್ತವೆ, ಅದು ಏನಾದರೂ ಸಮಸ್ಯೆಗಳು ಬಂದಾಗ ಅದು ಆ ನಿರ್ಣಾಯಕರು ಏನು ತೀರ್ಮಾನ ಕೊಡ್ತಾರೆ ಅದು ಸರಿ ಅಂತೇಳಿ ಒಪ್ಪಿಕೊಂಡು ಬರಬೇಕು, ಗಲಾಟೆ ಮಾಡುವಂಥದ್ದಲ್ಲ. ಅದಕ್ಕಾಗಿ ಪ್ರತಿಜ್ಞೆ ನೀವು ಮಾಡಿದ್ರಿ. ಈಗ ಇವತ್ತು ಏನಾದರೂ ಕೂಡ ತಪ್ಪು ಒಪ್ಪುಗಳೆಲ್ಲ ಅಲ್ಲೇ ಮುಗಿಸಿಬಿಡ್ಬೇಕು ಅನ್ನುವಂಥದ್ದು ಅದನ್ನು ಮಾಡಿದ್ದೇವೆ.
ಬಂದಿರುವಂತಹ ಎಲ್ಲ ಅತಿಥಿ ಗಣ್ಯರನ್ನ ಸ್ವಾಗತಿಸಬೇಕು ಅಂತೇಳಿ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರ ಹತ್ರ ವಿನಂತಿ ಮಾಡ್ತಾ ಇದ್ದೇನೆ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವಲಗ.
ಮುಂದಕ್ಕೆ ಬಂದಿರುವಂತಹ ಎಲ್ಲ ಅತಿಥಿ ಗಣ್ಯರನ್ನ ಸ್ವಾಗತಿಸಲಿಕ್ಕಿದ್ದಾರೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು.
ಆತ್ಮೀಯರೇ, ಇವತ್ತು ನಮ್ಮ ಪಿಎಮ್‍ಶ್ರೀ ಸರಕಾರಿ ಪ್ರಾಥಮಿಕ ಶಾಲೆ ಉಚ್ಚಿಲಗುಡ್ಡೆಯಲ್ಲಿ ಕ್ರೀಡಾ ಸಂಗಮ 2025 ನಡೀಲಿಕ್ಕಿದೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನಾ ಸಭಾ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಇರುವವರು ನಮ್ಮ ಕೋಟೆಕಾರ್ ಪಟ್ಟಣ ಪಂಚಾಯತಿನ ಕೌನ್ಸಿಲರ್ ಆಗಿರುವಂತಹ ಶ್ರೀಯುತ ಇಸಾಕ್ ಅಜ್ಜಿನಡ್ಕ ಇವರಿದ್ದಾರೆ. ಸರ್, ನಿಮ್ಮನ್ನು ಆತ್ಮೀಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ಹಾಗೆ ನಮ್ಮ ಎಲ್ಲಾ ಕಾರ್ಯಕ್ರಮಗಳಿಗೂ ಸಹಕಾರವನ್ನು ನೀಡ್ತಿರುವಂತಹ, ಎಲ್ಲಾ ಕಾರ್ಯಕ್ರಮದಲ್ಲೂ ಭಾಗವಹಿಸ್ತಿರುವಂತಹ, ನಮಗೆ ಪ್ರೋತ್ಸಾಹ ನೀಡ್ತಿರುವಂತಹ ಶ್ರೀಯುತ ರಹೀಂ ಉಚ್ಚಿಲ್ ಉದ್ಯಮಿ ಸರ್, ನಿಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆ ನಮ್ಮ ಕ್ರೀಡಾಕೂಟಕ್ಕೆ ಎಲ್ಲ ಸಹಕಾರವನ್ನು ನೀಡ್ತಿರುವಂತಹ ಶ್ರೀಯುತ ಮೊಹಮ್ಮದ್ ಅಲಿ GI sir, ನಿಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆ ಕೆನ್ಸಾ ಗಾರ್ಡನ್ನ ಶ್ರೀಯುತ ರಾಕಿ ಅವರನ್ನು ಕೂಡ ಈ ಅನುಪಸ್ಥಿತಿಯಲ್ಲಿ ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ನಮ್ಮ ವಾರ್ತಾ ಭಾರತೀಯ ವರದಿಗಾರರಾಗಿರುವಂತಹ ಶ್ರೀಯುತ ಬಶೀರ್ ಕಲ್ಕಟ್ಟ ಸರ್, ನಿಮ್ಮನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ನಮ್ಮೊಂದಿಗೆ ನಮ್ಮ SDMCಯ ಉಪಾಧ್ಯಕ್ಷರಾಗಿರುವಂತಹ ಶ್ರೀಯುತ ಬಶೀರ್ ಸರ್ ಇದ್ದಾರೆ. ಸರ್, ನಿಮ್ಮನ್ನು ಕೂಡ ಆತ್ಮೀಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ಹಾಗೆ ನಮ್ಮೊಂದಿಗೆ ಇರುವಂತಹ ಎಲ್ಲ ಶಿಕ್ಷಕ ವೃಂದದವರಿದ್ದಾರೆ. ಹಾಗೆ ಪ್ರೀತಿಯ ಮಕ್ಕಳಿದೆ ನೀವು, ನಿಮ್ಮನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಹಾಗೆ ನಮ್ಮ PosaKuralನ ವರದಿಗಾರರಾಗಿರುವಂತಹ ಗಂಗಾಧರ್ ಸರ್, ನಿಮ್ಮನ್ನು ಕೂಡ ಆತ್ಮೀಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಈ ಒಂದು ಸ್ವಾಗತವನ್ನು ಇಲ್ಲಿ ನಿಲ್ಲಿಸ್ತಾ ಇದ್ದೇನೆ.
ಬಂದಿರುವಂತಹ ಎಲ್ಲ ಅತಿಥಿಗಳನ್ನ ಹೂ ನೀಡಿ ಸ್ವಾಗತಿಸ್ತಾ ಇದ್ದಾರೆ ನಮ್ಮ ಶಾಲೆಯ ಶಿಕ್ಷಕಿಯರು ಹಾಗೂ ನಮ್ಮ ತರಬೇತಿ ಶಿಕ್ಷಕಿಯರು. ಕಾರ್ಯಕ್ರಮದ ಮುಂದಕ್ಕೆ ಈ ಒಂದು ಕ್ರೀಡಾಕೂಟವನ್ನು ಉದ್ಘಾಟಿಸಬೇಕು ಅಂತೇಳಿ ನಮ್ಮ ರೈ ಮುಚ್ಚಿಲಿಯವರು ಮತ್ತು ಸೇರಿದಂತೆ ಎಲ್ಲ ಗಣ್ಯರ ಹತ್ರ ಕೂಡ ವಿನಂತಿ ಮಾಡ್ತಾ ಇದ್ದೇನೆ. ದೀಪವನ್ನು ಬೆಳಗಿಸುವುದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕು ಅಂತೇಳಿ ನಮ್ಮ ಈ ಊರಿನ ಅಂಬಾನಿ ಅಂತ ಹೇಳ್ತಾ ಇದ್ದಾರೆ ಅವರನ್ನು. ಅವರು ನಮ್ಮ ಅಂಬಾನಿ, ನಮ್ಮ ಶಾಸಕರು ಹೇಳುದು, ನಾನಲ್ಲ.
ಉದ್ಯಮಿ ಯುಬಿಎಂ ರಹೀಂ ಉಚ್ಚಿಲ್ ತುಡರ್ ಬೆಳಗಾದ ಕ್ರೀಡಾಕೂಟನು ಉದೀಪನ ಮಲ್ತೇರು.
ರಹೀಂ ಉಚ್ಚಿಲ್ ಮತ್ತು ಸೇರಿರುವಂತಹ ಗಣ್ಯರು.
ಕೋಟೆಕಾರ್ ಪಟ್ಟಣ ಪಂಚಾಯತ್ ಸದಸ್ಯರು ಇಜಾಕ್ ಅಜ್ಜಿನಡ್ಕ ಕ್ರೀಡಾ ಜ್ಯೋತಿನ ಪಡೆಯುಂಡೇರು.
ಎಲ್ಲರಿಗೂ ಶುಭ ಮುಂಜಾನೆಯ ಶುಭ ಕಾಮನೆಗಳು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉಚ್ಚಿಲಗುಡ್ಡೆ ಸೋಮೇಶ್ವರ ಈ ಒಂದು ಶಾಲೆಯಲ್ಲಿ ಏರ್ಪಡಿಸಿದಂತಹ ಈ ಕ್ರೀಡಾಕೂಟಕ್ಕೆ ಬಂದ ಗೌರವಾನ್ವಿತ ಅತಿಥಿಗಳು ಹಾಗೂ ಮಕ್ಕಳೆಲ್ಲರೂ ಎಲ್ಲರಿಗೂ ಈ ಕ್ರೀಡಾಕೂಟಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ, ಒಂದು ಒಳ್ಳೆ ಕ್ರೀಡಾಕೂಟವನ್ನು ಆಯೋಜಿಸಿ ಮುಂದಿನ ಪೀಳಿಗೆಗೆ ಕ್ರೀಡೆಯನ್ನು ಹೇಗೆ ಮುಂದೆ ಕೊಂಡೋಗಬೇಕು ಅಂತ ಇಲ್ಲಿಯ ಮೋಹನ್ ಸಾರ್ನವರ ಮಾರ್ಗದರ್ಶನದಲ್ಲಿ ಇವತ್ತು ನಡೆಯುವ ಈ ಕ್ರೀಡಾಕೂಟಕ್ಕೆ ನನ್ನ ಹಾರ್ದಿಕ ಅಭಿನಂದನೆಗಳು ಸರ್ ನಿಮಗೆ. ಮುಂದೆ ಇದೇ ಥರ ದೊಡ್ಡ ದೊಡ್ಡ ಕ್ರೀಡಾಕೂಟವನ್ನು ಏರ್ಪಡಿಸಲು ಉಚ್ಚಿಲಗುಡ್ಡೆ ಶಾಲೆ ನಿಮಗೆ ದೇವರು ಕರುಣಿಸಲಿ ಎಂದು ಆಶಿಸುತ್ತಾ ಒಂದೆರಡು ಧನ್ಯವಾದಗಳು.
ಈ ಶಾಲೆಡ್ ಕಲ್ತಿನ 5 ಜನ ವಿದ್ಯಾರ್ಥಿಗಳು ಮೈಸೂರು ನಡೆತಿನ ಕ್ರೀಡಾಕೂಟಡ್ ಗೆಂದುದೇರು. ಇಂದು ತಂಕ್ಲೆಗ್ ದಿಂಜ ಖುಷಿತ ವಿಷಯ. ಪಾಠದೊಟ್ಟಿಗೆ ಆಟಲ ಬೋಡು. ಪಾಠ ಕಲ್ಪೆರ ಬರ್ಪುನ ಜೋಕ್ಲು ಪಾಠಡ್ ಪಿರ ಒರಿಯರ ಬಲ್ಲಿ ಪಂಡದು ಯುಬಿಎಂ ರಹೀಂ ವಿದ್ಯಾರ್ಥಿಗಳಿಗೆ ಎಡಬೈಕೇರು.
ಇವತ್ತಿನ ಪಿಎಮ್‍ಶ್ರೀ ಉಚ್ಚಿಲಗುಡ್ಡೆ ಶಾಲೆಯ ಮಕ್ಕಳ ಒಂದು ಏನೋ ಒಂದು ಸ್ಪೋರ್ಟ್ಸ್ ಕಾರ್ಯಕ್ರಮ ಇದೆ. ನಾವು ವರ್ಷಂಪ್ರತಿ ಕಿಯಾನ್ಸಾ ಗಾರ್ಡನ್ನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಈಗಾಗಲೇ ನಮ್ಮ ಈ ಶಾಲೆಯಿಂದ 5 ಮಕ್ಕಳು ಮೈಸೂರಿನಲ್ಲಿ ಸ್ಪೋರ್ಟ್ಸಿಗೆ ಅಂತ ಹೋಗಿ ಅವರು ಬಹಳಷ್ಟು ವಿಜೇತರಾಗಿದ್ದಾರೆ. 5 ಮಕ್ಕಳಿಗೆ ಕೂಡ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಪಾಠದೊಂದಿಗೆ ಆಟ, ಪಾಠ ನಮಗೆ ಬಹಳ ಮುಖ್ಯ. ನಾವು ಶಾಲೆಗೆ ಬರುವುದು ಯಾಕೆ ಅಂತ ಹೇಳಿದರೆ ಕಲಿಯುವ ಉದ್ದೇಶಕ್ಕೆ ಬರ್ತೇವೆ. ಅದರ ಜೊತೆಗೆ ವ್ಯಾಯಾಮಕ್ಕೋಸ್ಕರ ನಾವು ಆಟ ಆಡ್ತಿದ್ದೇವೆ. ಎರಡನ್ನೂ ನೀವು ಕೈ ಬಿಡಬಾರ್ದು, ಒಂದು ಆಟ ಮತ್ತು ಪಾಠ. ಖಂಡಿತವಾಗಿಯೂ ನಮ್ಮ ಶಾಲೆಯ ಎಲ್ಲ ಅಧ್ಯಾಪಕರು, ಅಧ್ಯಾಪಿಕೆಯರು ಮತ್ತು ಸ್ಪೋರ್ಟ್ಸ್ನವರು, ಸ್ಪೋರ್ಟ್ಸ್ ಅಂತ ಸಂಬಂಧಂಥ ಒಂದು ಮೋಹನ್ ಸರ್ ಅವರನ್ನು ಅಭಿನಂದಿಸಬೇಕು. ಯಾಕಂತ ಹೇಳಿದ್ರೆ ಅವರು ರಾತ್ರಿ ಹಗಲು ಈ ಒಂದು ಸ್ಪೋರ್ಟ್ಸಿಗೋಸ್ಕರ ದುಡಿತಾ ಇದ್ದಾರೆ. ಅದರ ಜೊತೆಗೆ ಇದರ HM ಇದ್ದಾರೆ ಚಂದ್ರಶೇಖರ್ ಅಂತ, ಅವಳು ಕೂಡ ಅತ್ಯುತ್ತಮ, ಹರೀಶ್ ಅವರು ಕೂಡ ಅತ್ಯುತ್ತಮ ಒಂದು ಅಧ್ಯಾಪಕ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. HM ಅವರು ಕೂಡ ಭಾಳ ಶ್ರಮ ಪಡ್ತಾ ಇದ್ದಾರೆ ಒಂದು ಶಾಲೆಗೋಸ್ಕರ ಎಲ್ಲ ಅಧ್ಯಾಪಕರು. ಈ ಒಂದು ಸಂದರ್ಭದಲ್ಲಿ ಅವರನ್ನು ಕೂಡ ಅಭಿನಂದಿಸಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ನಿಮಗೆಲ್ಲರಿಗೂ ವಂದನೆಗಳು.
ಸಮಾಜ ಸೇವಕಿಯರು ಸಲಾಂ ಉಚ್ಚಿಲ್ ಪಾತೆರೊಂದು ವಿದ್ಯಾರ್ಥಿಗಳ ಕ್ರೀಡಾಕೂಟಗೂ ಶುಭ ಹಾರೈಸಿರು.
ಹಾಲಿ ಕೌನ್ಸಿಲರ್ ಅವರು ಅಬ್ದುಲ್ ಸಲಾಂ ರವರು, ಸಲಾಂ ಉಚ್ಚಿಲ್ ಅಂತ ನಾವು ಕರೀತೇವೆ ಅವರನ್ನು. ಅವರು ನಮ್ಮ ಅನೇಕ ಕಾರ್ಯಕ್ರಮಗಳಲ್ಲಿ ನಾವು ನೋಡಿದ್ದೇವೆ ಅವರನ್ನು. ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೂ ಅವರು ಹಾಜರಾಗುವಂತವರು. ಅವರನ್ನು ನಾನು ಈ ಒಂದು ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತಿಸ್ತಾ ನಮ್ಮ ಮೋಹನ್ ಸರ್ ಅವರಿಗೆ ಒಂದು ಹೂವನ್ನು ನೀಡಿ ಸ್ವಾಗತಿಸಬೇಕು ಅಂತ ಹೇಳಿ ವಿನಂತಿಸ್ತಾ.
ಹಾಗೆ ಅವರು ತಮ್ಮ ಶುಭಾಶಯದ ನುಡಿಯನ್ನು ಹೇಳಬೇಕಂತೇಳಿ ಅವರ ಹತ್ರ ವಿನಂತಿ ಸರ್.
ಪ್ರಥಮವಾಗಿ ನಾನು ವೇದಿಕೆಯಲ್ಲಿರುವಂತಹ ಎಲ್ಲ ಶಿಕ್ಷಕರೇ, ಮುಖ್ಯೋಪಾಧ್ಯಾಯರೇ, ಶಿಕ್ಷಕಿಯರೇ ಹಾಗೂ ಸಾಮಾಜಿಕ ಕಾರ್ಯಕರ್ತರೇ, ಕೌನ್ಸಿಲರ್ ಅವರೇ, ಎಲ್ಲರನ್ನು ಒಂದೇ ವಾಕ್ಯದಲ್ಲಿ ನಾನು ಸ್ಮರಿಸುತ್ತಾ, ಕ್ರೀಡೆ ಎಂಬುದು ಮಕ್ಕಳ ಬೆಳವಣಿಗೆಗೊಂದು ಸ್ಫೂರ್ತಿಯಾಗಿದೆ. ಕಲಿಕೆಯೊಂದಿಗೆ ಕ್ರೀಡೆ ಇದ್ದರೆ ಮಾತ್ರ ಮಕ್ಕಳ ಬೆಳವಣಿಗೆಗೆ ಅದೊಂದು ಪ್ರೋತ್ಸಾಹವಾಗ್ತದೆ. ಅದರಲ್ಲಿ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಶಾಲಾ ದೈಹಿಕ ಶಿಕ್ಷಕರು ಬಹಳಷ್ಟು ಶ್ರಮವನ್ನು ಪಡ್ತಾ ಇದ್ದಾರೆ. ಹಾಗೂ ನಮಗೆ ಒಂದು ಹೆಮ್ಮೆಯ ಮಾತೆಂದರೆ, ಹೆಮ್ಮೆ ಪಡಬೇಕಂದ್ರೆ ಉಚ್ಚಿಲದಲ್ಲೇ ನಮ್ಮ ಸರ್ಕಾರಿ ಶಾಲೆ ಪಿಎಂಶ್ರೀಯಾಗಿ ಬಂದದ್ದು ನಮ್ಮ ಭಾಗ್ಯವಾಗಿದೆ. ಬಹಳಷ್ಟು ಮುಂದಕ್ಕೆ ಹೋಗ್ತಾ ಇದೆ. ಇನ್ನೂ ಈ ಶಾಲೆ ಮುಂದಕ್ಕೆ ಹೋಗಲಿ. ನಮ್ಮಿಂದಾಗುವ ಎಲ್ಲ ಸಹಾಯ ಸಹಕಾರ ಈ ಶಾಲೆಗೆ, ಈ ಊರಿನ ಅಭಿವೃದ್ಧಿಗೆ ನಮ್ಮಲ್ಲಿ ಯಾವಾಗಲೂ ನಾವು ಕೊಡುಗೆಯಾಗಿ ನೀಡಲು ಬಯಸ್ತೇವೆ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಉಲ್ಲೇಖಿಸುತ್ತಾ, ನಮ್ಮ ಮಕ್ಕಳು ಮುಂದಿನ ಜನಾಂಗ, ಮುಂದಿನ ಪ್ರಜೆಯಾಗಿ, ಉತ್ತಮ ನಾಗರಿಕರಾಗಿ ನಮ್ಮ ಶಾಲೆಯಿಂದ ಬೆಳೆದ ಮಕ್ಕಳು ಮೂಡಿ ಬರಲಿ ಅಂತ ಆಶಿಸ್ತಾ, ನನಗೆ ಈ ಮಾತನಾಡಲು ಅವಕಾಶ ನೀಡಿದ ಎಲ್ಲ ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕ ವೃಂದದವರು, ಶಿಕ್ಷಕಿ ವೃಂದದವರಿಗೆ ಎಲ್ಲರಿಗೂ ನಾನು ಧನ್ಯವಾದ ಸಮರ್ಪಿಸುತ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪತ್ರಕರ್ತೆ ಬಶೀರ್ ಕಲ್ಕಟ್ಟ ಎಡಬೈಕೇರು.
ವಿದ್ಯಾರ್ಥಿಗಳಿಗೆ ಒಂದು ಪಠ್ಯ ಮಾತ್ರ ಸಾಕಾಗುವುದಿಲ್ಲ, ಪಠ್ಯದೊಟ್ಟಿಗೆ ಪಠ್ಯದ ಚಟುವಟಿಕೆ ಕೂಡ ಅಗತ್ಯ ಇದೆ. ಅದು ಎರಡು ಚಟುವಟಿಕೆ ಇದ್ದರೆ ಮಾತ್ರ ಮಕ್ಕಳು ಒಂದು ಬೆಳವಣಿಗೆ ಆಗಲು ಸಾಧ್ಯ ಆಗ್ತದೆ. ಕೆಲವೊಂದರಲ್ಲೇ ಬೆಳವಣಿಗೆ ಆಗುದಿಲ್ಲ. ಅದೊಂದು ವ್ಯವಸ್ಥೆ ನನಗೆ ಈ ಬಿಎಂಸಿಯಲ್ಲಿ ಇರುವುದು ನನಗೆ ಖುಷಿಯಾಗಿದೆ. ವಿದ್ಯಾರ್ಥಿ ವ್ಯಕ್ತಿ ವಿಕಸನಗೊಳ್ಳಲು ಕೂಡ ಕ್ರೀಡಾ ವತಿಯಿಂದ ಮಾತ್ರ ಸಾಧ್ಯವಾಗ್ತದೆ. ಈ ಕ್ರೀಡಾಪಟುವಿನಿಂದ ಮಕ್ಕಳು ಜಾಸ್ತಿ ಬೆಳೆಯುತ್ತಾರೆ, ಜಾಸ್ತಿ ಉತ್ಸಾಹ ತೋರ್ತಾರೆ. ಅಂತ ಪ್ರೋತ್ಸಾಹಕ್ಕೆ ಇದಕ್ಕೆ ಪ್ರೋತ್ಸಾಹ ನಾವು ನೀಡಲೇಬೇಕಾಗ್ತದೆ. ಇದಕ್ಕೆ ಒತ್ತು ಕೊಡಬೇಕು. ಆದರೆ ಅದರೊಟ್ಟಿಗೆ ಶಿಕ್ಷಣವೂ ಬೇಕು. ಆಟದೊಂದು ಪಾಠ ಸರ್ ಹೇಳಿದಾಗೆ ಜೊತೆಗೆ ಶಿಕ್ಷಣಕ್ಕೂ ಒತ್ತು ಕೊಡ್ತಾ ಇಲ್ಲಿನ ಶಿಕ್ಷಣ ಮಕ್ಕಳ ವಿದ್ಯಾರ್ಥಿಗಳ ಶಿಕ್ಷಣ ಯಶಸ್ವಿಯಾಗಲಿ ಸಾಗಲಿ ಎಂದು ಹಾರೈಸುತ್ತಾ.
ಉಚ್ಚಿಲಗುಡ್ಡೆ ಶಾಲಾ ಎಸ್ಡಿಎಂಸಿ ಉಪಾಧ್ಯಕ್ಷರು ಬಶೀರ್, ಜಿಐ ಮೊಹಮ್ಮದ್ ಅಲಿ, ದೈಹಿಕ ಶಿಕ್ಷಣ ಶಿಕ್ಷಕರು ಮೋಹನ್ ಶಿರ್ಲಾಲ್, ಶಿಕ್ಷಕಿಯರು ಸಂಧ್ಯಾ ಕುಮಾರಿ, ಬಬಿತಾ, ಮಂಜುನಾಥ್, ನಿರೀಕ್ಷಾ, ಅನುಷಾ, ಅಶ್ವಿನಿ, ಸವಿತಾ, ಪ್ರಿಯಾ, ವಿನುತಾ ಇಂಚಿತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಮುಖ್ಯ ಶಿಕ್ಷಕಿಯರು ಹರೀಶ್ ಕುಮಾರ್ ಎತ್ಕೊಂಡೇರು. ಕ್ರೀಡಾ ಪ್ರತಿನಿಧಿ ಜಜ್ಮಾ ಪ್ರತಿಜ್ಞಾ ವಿಧಿ ಬೋಧಿಸಾಯರು. ಶಿಕ್ಷಕಿಯರು ಚಂದ್ರಶೇಖರ್ ಸಿಎಚ್ ಸಭಿಸ್ತಾರಿಕೆ ಮಲ್ತೇರು. ಶಿಕ್ಷಕಿಯರು ಮಂಜುನಾಥ್ ಎನ್ ಸೊಲ್ಮೆ ಸಂದಾಯರು.
ಇಂದು ನಾವು ಕ್ರೀಡಾ ಸಂಗಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿದಂತಹ ಉದ್ಯಮಿಗಳಾದ ಶ್ರೀಯುತ ರಹೀಂ ಉಚ್ಚಿಲ್ ಸರ್ ಇವರಿಗೆ ನಾನು ಶಾಲಾ ಪರವಾಗಿ ಹಾಗೂ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮಕ್ಕೆ ಕ್ಲಬ್ದ ಸಮಯಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಸಹಕರಿಸಿದಂತಹ ಕೋಟೆಕಾರು ಪಟ್ಟಣ ಪಂಚಾಯತ್ ಇದರ ಕೌನ್ಸಿಲರ್ ಆದಂತಹ ಶ್ರೀಯುತ ಇಸಾಕ್ ಅಜ್ಜಿನಡ್ಕ ಇವರಿಗೆ ಶಾಲಾ ಪರವಾಗಿ ಹಾಗೂ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಉದ್ಯಮಿಗಳಾದ ಶ್ರೀಯುತ GI Mohammed Ali ಇವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಟ್ಟಿದ್ದಾರೆ. ಅವರಿಗೆ ಕೂಡ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ವಾರ್ತಾ ಭಾರತಿ ಪತ್ರಿಕೆಯ ವರದಿಗಾರರಾದ ಶ್ರೀಯುತ ಬಶೀರ್ ಕಲ್ಕಟ್ಟ ಇವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಶುಭಾಶಯಗಳನ್ನು ಕೂಡ ವಿದ್ಯಾರ್ಥಿಗಳಿಗೆ ನೀಡಿದ್ದಾರೆ. ಇವರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಸಲಾಂ ಉಚಿಲ್, ಕೌನ್ಸಿಲರ್ ಆಗಿರುವಂತಹ ಸಲಾಂ ಉಚಿಲ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ವಿದ್ಯಾರ್ಥಿಗಳಿಗೆ ಶುಭಾಶಯಗಳನ್ನು ಹಾರೈಸಿದ್ದಾರೆ. ಅವರಿಗೆ ಕೂಡ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ವೇದಿಕೆಯಲ್ಲಿ ಆಸೀನರಾದ ನಮ್ಮ ಶಾಲೆಯ SDMC ಉಪಾಧ್ಯಕ್ಷರಾದ ಶ್ರೀಯುತ ಬಶೀರ್ ಇವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಆಗಮಿಸಿದಂತಹ PosaKural ಇದರ ವರದಿಗಾರರಾದ ಶ್ರೀಯುತ ಗಂಗಾಧರ್ ಇವರಿಗೆ ಕೂಡ ನಾನು ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂತಹ ಶಾಲಾ ಮುಖ್ಯೋಪಾಧ್ಯಾಯರು, ಸಹೋದ್ಯೋಗಿ ಬಂಧುಗಳು ಹಾಗೂ ಎಲ್ಲ ಮಕ್ಕಳಿಗೂ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮವನ್ನು ನಡೆಸಲು ಸ್ಥಳಾವಕಾಶವನ್ನು ಮಾಡಿಕೊಟ್ಟಂತ ಕೇಂಜಾ ಗಾರ್ಡನ್ ಇದರ ಆಡಳಿತ ಮಂಡಳಿಯವರಿಗೂ ಸರ್ವ ಸದಸ್ಯರಿಗೂ ಶಾಲಾ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಸೈಡ್. ಅಲ್ಲಿ ಟ್ರ್ಯಾಕ್ ಅಲ್ಲಿ ನಿಲ್ಬೇಡಿ. ನೋಡಿ, ನಿಮ್ಮ ನಿಮ್ಮ ಟೀಮಿನವರು ಅವರನ್ನು ಪ್ರೋತ್ಸಾಹಿಸಿ. ಪ್ರಥಮವನ್ನು ಅಣ್ಣ ತಮ್ಮ ಹಂಚಿಕೊಂಡಿದ್ದಾರೆ. ಆಮೇಲೆ ರೈಸ್ ತೃತೀಯ. ಟ್ರ್ಯಾಕ್ ಅಲ್ಲಿ ಅಡ್ಡ ಬರ್ಲಿಕ್ಕಿಲ್ಲ.
ಆಮೇಲೆ ಶಫಾ, ಶಜ್ನಾ.
ಮುಂದೆ ಬಾ, ಮುಂದೆ ಬಾ, ಮುಂದೆ ಗೆರೆ ಹತ್ರ ಬನ್ನಿ. ಈಗ ಗೆರೆ ಹತ್ರ, ಗೆರೆ ಯಾರಿಗೆ ಹಾಕಿದ್ದು ನಿಮಗೆ? ಗೆರೆ ಹತ್ರ, ನನ್ನ ಹತ್ರ ಅಲ್ಲ. ಸೆಟ್. ಸೆಟ್.